ಇಲ್ಲಿ ಪಂಚ ಪಾಂಡವರು ಕಂಡ್ರು, ಇನ್ಕ್ಲೂಡಿಂಗ್ ತಮ್ಮ ಸೇರಿಸಿ ಸರ್. ಇವತ್ತು ಮಹಾಭಾರತದಲ್ಲಿ ಪಂಚ ಪಾಂಡವರು ಇದ್ದಂಗೆ ಕೌರವರು ಕಿತ್ಕೊಂಡು ತಿಂತಾರೆ, ಪಾಂಡವರು ಹಂಚ್ಕೊಂಡು ತಿಂತಾರೆ. ಸೊ ನಮ್ಮ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ನಾವು ಕೊಡೋದಕ್ಕೆ ರೆಡಿ ಇರ್ತೀವಿ ಯಾವಾಗಲೂ ಒಳ್ಳೇದನ್ನು. ಅದು ಶಿವಣ್ಣ ಸಾಹೇಬರು ಭಾಳ ತುಂಬ ಚೆನ್ನಾಗಿ ಹೇಳಿದ್ರು. UI ಬಗ್ಗೆ ಎರಡು ಮಾತಾಡಬೇಕು. ನಿನ್ನೆ ಹೈದರಾಬಾದ್ನಲ್ಲಿ ಪ್ರೆಸ್ ಮೀಟ್ಗೆ ಅಂತ ಹೋದಾಗ ನಮ್ಮ ನಿರ್ದೇಶಕರು ಆಲ್ಮೋಸ್ಟ್ 45 ಅವರ್ಸ್ ಕೆಲಸ ಮಾಡಿದ್ದಾರೆ. Back to back interviews, back to back interviews, back to back interviews. 1 hour ನಿದ್ದೆ ಮಾಡಿದ್ದಾರೆ ಅಷ್ಟೇ. ನಾನು ಜೊತೆಯಲ್ಲೇ ಟ್ರಾವೆಲ್ ಮಾಡಿದೆ. ಅದೇ ರೀತಿ ಇಲ್ಲಿ ಕೂಡ ಮಾಡಿದ್ರು. ನಾಳೆ ಚೆನ್ನೈಗೆ ಹೋಗ್ತಾ ಇದ್ದಾರೆ, ನಾಡಿದ್ದು ಮುಂಬೈಗೆ ಹೋಗ್ತಾ ಇದ್ದಾರೆ. ಅವ್ರು ಒಂದು ಹೆಸರು ಇಟ್ಟಿದ್ದೀನಿ ನಾವು ಸಾಹೇಬರಿಗೆ, ಮ್ಯಾನ್ ಮಿಷನ್. ಮ್ಯಾನ್ ಮಿಷನ್ ಇನ್ನೊಂದು ಹೆಸರು ಇದೆ, ಅಲ್ಲಿ ಹೈದರಾಬಾದಲ್ಲಿ ಕೊಟ್ಟೆ, CK Kelvin T shirt ಅಲ್ಲ, ಕಂಟೆಂಟ್ ಕಿಂಗ್ ಅಂದರೆ ಉಪೇಂದ್ರ ಅವರೇ. ಈ ಸಿನಿಮಾದಲ್ಲಿ ಸಾಕಷ್ಟು ಜನ ಕಷ್ಟಪಟ್ಟಿದ್ದಾರೆ, ದೊಡ್ಡ ಲಿಸ್ಟೇ ಇದೆ. Of course captain of the ship Upendraji ಅವರ ನೇತೃತ್ವದಲ್ಲಿ ಅಜನೀಶ್ ಲೋಕನಾಥ್ ಅವರು, ವೇಣು ಅವರು ಕ್ಯಾಮ್ರಾಮನ್ ಸರು, ಮತ್ತು ನಮ್ಮ ನಿರ್ಮಲ್ಲು, ನವೀನ್ ಅವ್ರ ಟೀಮು, ತುಂಬ ಜನ ಹೇಳ್ತಾ ಹೋದರೆ ದೊಡ್ಡ ಲಿಸ್ಟೇ ಇದೆ. ಅವರೆಲ್ಲ ಮಾಡಿರೋದು 24/7 365 ಡೇಸ್ ಕಷ್ಟಪಟ್ಟಿದ್ದಾರೆ ಸರ್ ಈ ಸಿನಿಮಾಗೆ. ಒಂದೊಂದು ಇಂಚು ಕೂಡ ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಕಾಂಪಿಟೇಷನ್ ಬಿಟ್ವೀನ್ ಕ್ವಾಲಿಟಿ, ಆ ಕ್ವಾಲಿಟಿ ತರಲಿಕ್ಕೋಸ್ಕರ ಉಪೇಂದ್ರಜಿ 1-2 ವರ್ಷ ಈ ಸಿನಿಮಾ ತೊಗೊಂಡ್ರು. It's a beautiful. ಮಾರಿಕಣ್ಣು ಓರಿ ಮ್ಯಾಗೆ ಹಾಡಿದ್ಯಲ್ಲ, ಮಾರಿಕಣ್ಣು ಇವಾಗ ಇಡೀ ಪ್ರಪಂಚದ ಕಣ್ಣು UI ಮ್ಯಾಗಿದೆ sir. I wish you all the best. God bless you sir.
Good night, anything, ನಿಮ್ಮ one word sir.
All the best madam. Upendra ಅವರು ಕಷ್ಟ ಬಿದ್ದಿರೋದಕ್ಕೆ ತುಂಬ ಕಷ್ಟ ಬಿದ್ದಿದ್ದಾರೆ. ಖಂಡಿತವಾಗ್ಲೂ ಇಷ್ಟೊಂದು ಜನನ ಮಾತಾಡಿದ್ದಕ್ಕೋಸ್ಕರ ಖಂಡಿತವಾಗ್ಲೂ ಇದು ದೊಡ್ಡ ಸಕ್ಸಸ್ ಆಗುತ್ತೆ. ಪ್ರಪಂಚದಲ್ಲೇ ಒಂದು ರೆಕಾರ್ಡ್ ಆಗ್ಬೋದು ನನಗನ್ನಿಸ್ತೈತೆ.
Super sir.
King ಎಲ್ಲ ಅಂತಾರೆ. ಅದಕ್ಕೆ ಮೂಲ ಕಾರಣನೇ ನನ್ನ ಅಣ್ಣ ಇದ್ದಿದ್ರು ಅಷ್ಟು ಸಪೋರ್ಟ್ ಮಾಡ್ತಾ ಇರಲಿಲ್ವರೋ ಶಿವಣ್ಣ ಅವರಿಂದ. ಅದೆಲ್ಲ ಏನೇ ಇದ್ರೂ ಶಿವಣ್ಣ ಅವರ ಅಭಿಮಾನ, ನಾವು ಯಾವುದೇ ಸಿನಿಮಾ ಮಾಡಿದ್ರೂ ಜೊತೇಲಿರ್ತಾರಲ್ಲ, ಅದೇ ಕಾರಣ. ಆಮೇಲೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಬುದ್ಧಿ ಬಂದಂಗೆ 100 ಕೋಟಿ ಕ್ಲಬ್ನ ದಾಟಿಸಿದವರು ಶಂಕರ್ ಅವರು. ಇವತ್ತು 1000 ಕೋಟಿ ದಾಟಿಸಿರೋರು ಪ್ರಶಾಂತ್ ನೀಲು. ನೀವು ಯಾರನ್ನೇ ಕೇಳ್ಕೊಂಬನ್ನಿ, ನಿಮ್ಮ ಬೆಸ್ಟ್ ಡೈರೆಕ್ಟರ್ ಯಾರು ಅಂದರೆ ಉಪೇಂದ್ರ ಅವರು.
Yes.
Beautiful.
So ಅವರು ನಮ್ಮ ಸಂಸ್ಥೆಗೆ ಡೈರೆಕ್ಷನ್ ಮಾಡಿಕೊಟ್ಟಿರೋದೇ ನಮ್ಮ ಭಾಗ್ಯ. ಈ ಎಲ್ಲ ನಿರ್ದೇಶಕರು ಬೆಸ್ಟ್ ಡೈರೆಕ್ಟರ್ ಅಂದರೆ ಅವರಂತಾರೆ. ಈ ಚಿತ್ರನ ಎಲ್ಲ ಕನ್ನಡಿಗರು ಸೆಲೆಬ್ರೇಟ್ ಮಾಡೋಣ, ಉಪೇಂದ್ರ ಅವ್ರ ನಿರ್ದೇಶನನ ಸೆಲೆಬ್ರೇಟ್ ಮಾಡೋಣ. ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನೋಡಿ, ಅದ್ಭುತವಾಗಿದೆ, ನಿಮಗೆ ತುಂಬ ಖುಷಿಯಾಗುತ್ತೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಆಮೇಲೆ ಮನೋಹರ್ ಅವ್ರ ಸರ್ ಬಗ್ಗೆ ಒಂದು ಮಾತು ಹೇಳಬೇಕು. ಇದು ಏನೇ ಆಗಿ ಪ್ಯಾನ್ ಇಂಡಿಯಾ ರೀಚ್ ಆಗಬೇಕಂದ್ರೆ ಅವರ ಒಂದು ಮನಸ್ಸು ಮತ್ತು ಅವರ ಕಾಂಟ್ಯಾಕ್ಟ್ಸೇ ಕಾರಣ. Thanks sir.
Thank you sir. Naveen sir.
Thank you so much ಎಲ್ಲರಿಗೂ ಇಲ್ಲಿಗೆ ಬಂದಿದ್ದಕ್ಕೆ. Thank you Shivanna, thank you Vijay sir, thank you Dhananjay sir, thank you Uppi sir for making such a wonderful film for us. From the bottom of my heart, I wish the very big success for this entire team. Thank you so much.
ಇಲ್ಲ, ಒಂದು ಮರ್ತುಬಿಟ್ಟಿದ್ದೆ, ಉಪ್ಪಿ ಸರ್ ಅವ್ರ ಜೊತೆ ಪ್ರಿಯಾಂಕಾ ಮೇಡಮ್ ಹೇಳ್ದಂಗೆ 2.5 ವರ್ಷ ನಾನು ಒಬ್ಬನೇ ಅಲ್ಲ ಮೇಡಮ್, ನಾಗಿ, ಪುನೀತ ಮತ್ತು ಅವ್ರದ್ದು ಟೀಮ್ ಒಂದು 15 ಜನ ಇದ್ದಾರೆ ಮೇಡಮ್. ಒಂದು 25 ಹೆಂಡ್ತೀರ್ ಜೊತೇಲಿ ಇದ್ದಿದ್ದು ಅವ್ರಿಗೆ, ನಾನು ಒಬ್ಬನೇ ಅಲ್ಲ.
Madam Priya.
ಸೊ ಅದಂತೂ ನಿಜ. ಸಾರಿ ಕೇಳ್ತೀವಿ ನಿಮಗೆ, ಯಾಕಂದರೆ ಅವರು 2.5 ವರ್ಷ ನಮ್ಮ ಜೊತೆ ಇದ್ದರು, ನನ್ನೊಬ್ಬನ ಜೊತೆ ಅಲ್ಲ, 25 ಜನದ ಜೊತೆ ಇದ್ದರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.